ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಮಸ ಮತ್ತು ಲಸ ಸಾಕಷ್ಟು ಜನ ಕನ್ಫ್ಯೂಸ್ ಆಗ್ತಿರ್ತದೆ. ಸರ್, ಮಸ ಅಂದ್ರೆ ಏನು, ಆ, ಲಸ ಅಂದ್ರೆ ಏನು, least common multiple and highest common factor ಅಂತೇಳಿ. ಹಾಗಾದರೆ ಇಲ್ಲಿ ನೋಡ್ರಿ, ಎಚ್ ಸಿ ಎಫ್ನ ಕೇಳಿದಾನೆ ಇಲ್ಲಿ, ಅಂದರೆ ಮಹತ್ತಮ ಸಾಮಾನ್ಯ ಅಪವರ್ತನ ಯಾವುದು ಅಂತೇಳಿ. ಎದ್ರದ್ದು ಹದಿನಾಲ್ಕು, ಮೂವತ್ತಾರು ಮತ್ತು ಅರವತ್ತಾರದು. ಹಾಗಾದರೆ ಹದಿನಾಲ್ಕು, ಮೂವತ್ತ ಆರು ಮತ್ತು ನೆಕ್ಸ್ಟ್ ಏನಪ್ಪ ಅಂದ್ರೆ ಅರವತ್ತಾರು, ಇವು ಯಾವ ಸಂಖ್ಯೆ ಒಳಗಡೆ ಭಾಗ ಆಗ್ತವು ಅಂತೇಳಿ ಚೆಕ್ ಮಾಡ್ಕೋಬೇಕು. ಇವು ಯಾವುದೇ ಸಂಖ್ಯೆ ಒಳಗಡೆ ಹದಿನಾಲ್ಕು ಮತ್ತು ಮೂವತ್ತಾರು ಮತ್ತು ಅರವತ್ತಾರು ಒಂದೇ ಸಂಖ್ಯೆ ಒಳಗಡೆ ಭಾಗ ಆಗಿರಲ್ಲ. ಒಂದೇ ಸಂಖ್ಯೆ ಒಳಗಡೆ ಇವು ಭಾಗ ಆಗ್ಲಿಲ್ಲಪ್ಪ ಅಂದ್ರೆ ಕನಿಷ್ಠ ಇವು ಎಂಥ ಸಂಖ್ಯೆಗಳಿದಾವಪ್ಪ ಅಂದ್ರೆ ಎಲ್ಲ ಇವನ್ ನಂಬರ್ಸ್, ಅಂದ್ರೆ ಸರಿ ಸಂಖ್ಯೆಗಳಿದಾವೆ. ಸರಿ ಸಂಖ್ಯೆಗಳು ಮಿನಿಮಮ್ ಎರಡರಿಂದಂತೂ ಭಾಗ ಆಗ್ತವೆ. ಎರಡು ಏಳು ಹದಿನಾಲ್ಕು, ಎರಡು ಹದಿನೆಂಟಲೆ ಮೂವತ್ತಾರು, ಎರಡು ಮೂರಲೆ ಆರು, ಎರಡು ಮೂರಲೆ ಆರು. ಇನ್ನು ಏಳು, ಹದಿನೆಂಟು, ಮೂವತ್ತ್ಮೂರು ಇನ್ನು ಯಾವುದೇ ಮಗ್ಗಿ ಒಳಗಡೆ ಇವು ಭಾಗ ಆಗಂಗಿಲ್ಲ. ಯಾವಾಗ ಇವು ಸಂಖ್ಯೆಗಳು ಭಾಗ ಆಗಲಿಲ್ಲಪ್ಪ ಅಂದ್ರೆ ಇದು ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಏನು ಬಂತು, ಎರಡು ಬಂತ. ಹಾಗಾಗಿ ಆಪ್ಷನ್ ಸಿ ರೈಟ್ ಆನ್ಸರ್ ಆಗ್ತದೆ.